ಹಲೋ ಆತ್ಮೀಯ ಕೇಳುಗರೆ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ kadambari_with_coffeeಗೆ ಸ್ವಾಗತ. ಈ ಎಪಿಸೋಡ್ನ ಕೇಳಿದ ನಂತರ ತಪ್ಪದೇ ನಿಮ್ಮ ಅನಿಸಿಕೆಗಳನ್ನು ನನ್ನ ಜೊತೆ ಮುಕ್ತವಾಗಿ ಹಂಚಿಕೊಳ್ಳೋದನ್ನು ಮರಿಬೇಡಿ. ಈಗ ಕತೆ ಸ್ಟಾರ್ಟ್ ಆಗೋ ಸಮಯ. ನೀವೊಂದು ಕಪ್ ಕಾಫಿ ತಗೊಂಡು ಈ ಕತೆನ ಎಂಜಾಯ್ ಮಾಡೋದಕ್ಕೆ ರೆಡಿಯಾಗಿ. ಈ ವಿಡಿಯೋ anireekshita atithi ಎಪಿಸೋಡ್ 9. ಇಶಾನಿ ಮತ್ತು ಓಂಕಾರ್ ಏನೇನೋ ಮಾತಾಡಿಕೊಂಡು ಒಬ್ರನ್ನೊಬ್ಬರು ರೇಗಿಸ್ತಾ ಹೊಗಳುತ್ತಾ ಮಾತಿನಲ್ಲಿ ಮುಳುಗೋಗಿರ್ತಾರೆ. ಆದರೆ ಸಮಯ ಮಾತ್ರ ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಓಂಕಾರ್ಗೆ ಸಡನ್ನಾಗಿ ಕಾಲ್ ಬಂದಾಗ ಸಂಜೆ 7 ಗಂಟೆ ಆಗಿರುತ್ತೆ. ಓಂಕಾರ್ ಕೂಡ ಇಶಾನಿ ಮೊಬೈಲ್ ರಿಂಗ್ ಟೋನನ್ನೇ ಇಟ್ಕೊಂಡಿರ್ತಾನೆ.
ಮಾಯಾವಿ ಕನಸೇ ಅಲೆದಾಡಿ ಸೋತೆನು, ಒಮ್ಮೆ ನಿಂತು ಮಾತನಾಡಿಸು. ಮಾಯಾವಿ ಕನಸೇ ನಿನಗಾಗಿ ಕಾದೆನು, ಪ್ರೀತಿಯಿಂದ ನನ್ನ ಪೀಡಿಸು.
ಸಡನ್ನಾಗಿ ಕಾಲ್ ಬಂದಾಗ ಓಂಕಾರ್ ಗಡಿಬಿಡಿಯಲ್ಲಿ ರಿಂಗ್ ಟೋನ್ನ ಸ್ಟಾಪ್ ಮಾಡ್ತಾನೆ. ಆಗ ಇಶಾನಿ, ಅರೆ ಇದು ನನ್ನ ಹಳೆ ರಿಂಗ್ ಟೋನ್ ಅಲ್ವಾ ಅಂತ ಆಶ್ಚರ್ಯದಿಂದ ಕೇಳ್ತಾಳೆ. ಹಿಹಿ, ನೀವು ಅವತ್ತೇನೋ ಹೇಳಿದ್ರಿ ಈ ಸಾಂಗ್ ಕೇಳಿದರೆ ಇರಿಟೇಟ್ ಆಗುತ್ತೆ, ಹಾಗೆ ಹಿಂಗೆ ಸಿಟ್ಟು ಬರುತ್ತೆ ಅಂತ ಅಂತ ಇಶಾನಿ ವ್ಯಂಗ್ಯವಾಗಿ ಕೇಳ್ತಾಳೆ. ಅದಕ್ಕೆ ಓಂಕಾರ್, ಹ್ಞೂ ಹೇಳಿದ್ದೆ, ಅವತ್ತು ಹಂಗೆ ಅನ್ನಿಸ್ತಿತ್ತು, ಬಟ್ ಆಮೇಲೆ ಅದು ಯಾಕೋ ಇಷ್ಟ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಅದಕ್ಕೆ ಸೆಟ್ ಮಾಡಿದ್ನಪ್ಪ. ಸರಿ ಬಿಡಿ, ನಾನು ಫೋನ್ ಸೈಲೆಂಟ್ ಮಾಡ್ತೀನಿ ಅಂತ ಹೇಳಿ ಅವನ ಫೋನ್ನ ಸೈಲೆಂಟ್ ಮೋಡಿಗೆ ಹಾಕಿ ಸೈಡಿಗೆ ಇಡ್ತಾನೆ. ಆಗ ಇಶಾನಿ, ನೀವೇನೂ ಅಂದ್ಕೊಳ್ಳಲ್ಲ ಅಂದರೆ ನಾನು ನಿಮಗೊಂದು ವಿಷಯ ಹೇಳಲಾ ಅಂತ ಕೇಳ್ತಾಳೆ. ಆಗ ಓಂಕಾರ್, ಅರೆ ಫೀಲ್ ಫ್ರೀ, ನೀವೇನು ಬೇಕಾದರೂ ಕೇಳ್ಬೋದು, ನಾನು ಏನೂ ಅಂದ್ಕೊಳ್ಳಲ್ಲ ಅಂತ ಹೇಳಿ ಸ್ಮೈಲ್ ಮಾಡ್ತಾನೆ. ಅದಕ್ಕೆ ಇಶಾನಿ, ಏನಿಲ್ಲ, ನಾನು ನಿಮ್ಮನ್ನು ಬೆಂಗಳೂರಲ್ಲಿ ಆ 3 ದಿನದ ಮಟ್ಟಿಗೆ ನೋಡಿದ ಓಂಕಾರ್ಗೂ ಈಗ ನೋಡ್ತಿರೋ ಓಂಕಾರ್ಗೂ ತುಂಬ ವ್ಯತ್ಯಾಸ ಇದೆ ಅಂತ ಅನ್ನಿಸ್ತಿದೆ, ನಿಜನಾ ಅಥವಾ ಇದು ನನಗೆ ಮಾತ್ರ ಈ ಥರ ಅನ್ನಿಸ್ತಾ ಇದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಓಂಕಾರ್, ನಿಮಗೆ ಮಾತ್ರ ಅಂತ ಏನಿಲ್ಲ, ವಾಸ್ತವದಲ್ಲಿ ಹೇಳಬೇಕು ಅಂದರೆ ನನ್ನ ಲೈಫ್ ಬದಲಾಗಿದೆ, ನಾನು ನನ್ನ ಜೀವನ ಎರಡೂ ಅಂತ ಹೇಳ್ತಾನೆ. 5 ತಿಂಗಳಿಂದೆ ನನ್ನ ಜೀವನ ಬೇರೆ ಥರನೇ ಇತ್ತು ಅಂತ ನಡೆದದ್ದನ್ನೆಲ್ಲ ಇಶಾನಿಗೆ ಹೇಳ್ತಾನೆ. ಅವನ ಬಾಲ್ಯ, ಅವನ ಅಮ್ಮನ ಬಗ್ಗೆ, ಅವನ ಕೆರಿಯರ್, ಅಂಕಿತಾ ಪರಿಚಯ, ಆಮೇಲೆ ಅವನ ಪ್ರೀತಿ ಬ್ರೇಕಪ್ ಆಗಿದ್ದು, ಅವ್ನ ಲವ್ ಬ್ರೇಕಪ್ ಆದಾಗಿನಿಂದ ಅವ್ನು ಡಿಪ್ರೆಷನ್ನಲ್ಲಿದ್ದಿದ್ದು, ಆಲ್ಕೋಹಾಲ್ ಅಭ್ಯಾಸ ಆಗಿದ್ದು, ಹೀಗೆ ಎಲ್ಲ ವಿಷಯನೂ ಇಶಾನಿ ಹತ್ರ ಹೇಳ್ಕೊತಾನೆ. ಆ ಟೈಮ್ನಲ್ಲೇ ಡಿಪ್ರೆಷನ್ನಲ್ಲಿ ಲಾಂಗ್ ಡ್ರೈವ್ ಅಂತ ಬಂದಾಗ ಆಕ್ಸಿಡೆಂಟ್ ಆಗಿದ್ದು, ನಿಮ್ಮ ಭೇಟಿಯಾಗಿದ್ದು ಅಂತ ಹೇಳ್ತಾನೆ. ಅದಕ್ಕೆ ಇಶಾನಿ, ಓ ಸಾರಿ, ನಿಮ್ಮ ಲೈಫಲ್ಲಿ ಇಷ್ಟೆಲ್ಲ ನಡೆದಿದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಆ್ಯಕ್ಚುಲಿ ನಾನು ನೀವು ತುಂಬ ಈಗೋಯಿಸ್ಟಿಕ್ಕು, ಸೆಲ್ಫ್ ಸೆಂಟರ್ಡು ಆಟಿಟ್ಯೂಡ್ ತೋರಿಸ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೆ, ಕ್ಷಮಿಸಿ ಅಂತ ಗಿಲ್ಟಾಗಿ ಕೇಳ್ತಾಳೆ. ಆಗ ಓಂಕಾರ್, ಹ್ಞೂ ರೀ, ಎಲ್ಲರೂ ಹಾಗೆ ಅನ್ಕೋತಾರೆ ನನ್ನ ಬಗ್ಗೆ. ಇನ್ಫ್ಯಾಕ್ಟ್ ನಾನು ಕೂಡ ಆಟಿಟ್ಯೂಡ್ ತೋರಿಸ್ತೀನಿ, ಆದರೆ ಎಲ್ಲರ ಹತ್ರನೂ ತೋರಿಸಲ್ಲ ಅಂತ ಹೇಳಿ ಸ್ಮೈಲ್ ಮಾಡ್ತಾನೆ. ಓಂಕಾರ್ ಮತ್ತು ಇಶಾನಿ ಜಾಸ್ತಿ ದಿನದಿಂದ ಜೊತೆಗಿಲ್ಲ ಅಂದರೂ ಕೂಡ ಅವರ ನಡುವೆ ಒಂಥರ ಆತ್ಮೀಯತೆ ಇರುತ್ತೆ. ಕಾರಣ ಏನಾದರೂ ಇರ್ಬೋದು. ಮೇ ಬಿ ಇಶಾನಿಗೆ ಓಂಕಾರ್ ಕಡೆಗಿನ ಆಕರ್ಷಣೆ ಇದ್ದರೆ, ಕಷ್ಟದಲ್ಲಿ ಸಹಾಯ ಮಾಡಿದ್ಲು ಅಂತ ಓಂಕಾರ್ ಮನಸ್ಸಲ್ಲಿ ಇಶಾನಿ ಬಗ್ಗೆ ಅಭಿಮಾನ ಇರ್ಬೋದು, ಗೌರವ ಇರ್ಬೋದು. ಹೇಳಿದ್ನಲ್ವಾ, ಕಾರಣ ಏನು ಬೇಕಾದರೂ ಇರ್ಬೋದು ಅಂತ. Ishani, please let me confess to you properly. ಅವತ್ತು ಮನೇಲಿ ಕಾಲ್ ಮಾಡಿ ಅಪ್ಪ ಹಾಸ್ಪಿಟಲೈಸ್ಡ್ ಆಗಿದ್ದಾರೆ ಅಂತ ಹೇಳಿದಾಗ ನನಗೇನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ತಲೆಯೆಲ್ಲ ಫುಲ್ ಬ್ಲ್ಯಾಂಕ್ ಆದಾಗೆ, ಕಣ್ಮುಂದೆ ಕತ್ತಲೆ ಕಡ್ದಂಗೆ ಆಗೋಯ್ತು. ಅಮ್ಮನ್ನ ಚಿಕ್ಕ ವಯಸ್ಸಲ್ಲೇ ಕಳ್ಕೊಂಡಿದ್ದ ನನಗೆ ಎಲ್ಲಿ ಅಪ್ಪನ್ನೂ ಕಳ್ಕೊಂಬಿಡ್ತೀನೋ ಅನ್ನೋ ಭಯ ಶುರು ಆಗೋಯ್ತು. ಹಿಂದೆ ಮುಂದೆ ಯೋಚನೆ ಮಾಡದೆ ಅವಸರದಲ್ಲೇ ಹೊರಟ್ಬಿಟ್ಟೆ. ಆಸ್ಪತ್ರೆಗೆ ಹೋದಾಗ ಗೊತ್ತಾಯಿತು ಅಪ್ಪನಿಗೆ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ. ಅದಕ್ಕೆ ಡಾಕ್ಟ್ರು ಜಾಸ್ತಿ ಒತ್ತಡ ಆಗಬಾರ್ದು ಅಂತ ಹೇಳಿದರು. ಅವ್ರಿಗೆ ಸ್ವಲ್ಪ ಹುಷಾರಾಗಿ ಮನೆಗೆ ಕರ್ಕೊಂಡು ಹೋಗೋವರೆಗೂ ನನ್ನ ತಲೆಯಲ್ಲಿ ಬೇರೆ ಏನೂ ಹೊಳೀಲಿಲ್ಲ. ಅವ್ರನ್ನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಹೋಗೋ ಅಷ್ಟೊತ್ತಿಗೆ ಒಂದು ವಾರ ಆಗೋಯ್ತು. ಮನೆಗೆ ಹೋದ್ಮೇಲೆ ಅಪ್ಪನಿಗೆ ಫ್ರೂಟ್ ಕಟ್ ಮಾಡಿಕೊಡೋಣ ಅಂತ ಫ್ರಿಡ್ಜ್ ತೆಗಿಯೋಕೆ ಹೋದಾಗ ಅಲ್ಲಿ ನಾನು ಅಪ್ಪನಿಗೆ ಬರೆದಿದ್ದಂಥ ಒಂದು ನೋಟ್ ಕಾಣಿಸ್ತು. ಥಟ್ಟಂತ ನೀವೇ ನನ್ನ ಕಣ್ಮುಂದೆ ಬಂದ್ರಿ ರೀ, ನಾನು ನಿಮ್ಗೆ ಇನ್ಫಾರ್ಮ್ ಕೂಡ ಮಾಡದೆ ಬಂದಿದ್ದೀನಿ. I know ನಿಮಗೆ ಗಾಬರಿ ಆಗಿರುತ್ತೆ ಅಂತ. ಇಷ್ಟನ್ನು ಹೇಳೋ ಅಷ್ಟೊತ್ತಿಗೆ ಓಂಕಾರ್ ಕಣ್ಣುಗಳಲ್ಲಿ ಕಣ್ಣೀರಿನಿಂದ, ಮುಖ ಪಶ್ಚಾತ್ತಾಪದಿಂದ ತುಂಬಿರುತ್ತೆ. ಅದನ್ನು ಲೆಕ್ಕಿಸದೆ, I am really sorry ರೀ, it was my mistake, please forgive me ಅಂತ ಹೇಳ್ತಾನೆ. ಓಂಕಾರ್ ಈಗ ಇಶಾನಿಯ ಎದುರು ಸಂಪೂರ್ಣವಾಗಿ ತೆರೆದ ಪುಸ್ತಕವಾಗಿರ್ತಾನೆ. ಓಂಕಾರ್ ಎಲ್ಲ ವಿಷಯವನ್ನು ಹೇಳಿಕೊಂಡಂಥ ರೀತಿ ಇಶಾನಿಯ ಮನಸ್ಸನ್ನು ಮುಟ್ಟಿರುತ್ತೆ. That's okay Omkar, I can understand. Suppose ನಿಮ್ಮ ಜಾಗದಲ್ಲಿ ನಾನಿದ್ದಿದ್ರೆ ಕೂಡ ನಾನು ಹಾಗೆ ಮಾಡ್ತಿದ್ದೆ. ಸುಮ್ಮನೆ ತಲೆ ಕೆಡಿಸ್ಕೋಬೇಡಿ, ರಿಲ್ಯಾಕ್ಸ್, ನನಗೆಲ್ಲದೂ ಅರ್ಥ ಆಗುತ್ತೆ, ನೀವು ಬೇಜಾರು ಮಾಡ್ಕೋಬೇಡಿ. ಈಗ ನಿಮ್ಮಪ್ಪ ಆರಾಮಾಗಿದ್ದಾರೆ ತಾನೇ, ಅದೇ ಸಮಾಧಾನ ಅಂತ ಓಂಕಾರ್ನ ಹೆಗ್ಲನ್ನು ಜೆಂಟಲಾಗಿ ಟ್ಯಾಪ್ ಮಾಡ್ತಾಳೆ.
ಆಗ ಓಂಕಾರ್, ಅಬ್ಬಾ ಈಗ ಮನಸ್ಸಿಗೆ ಸ್ವಲ್ಪ ನಿರಾಳ ಆಯಿತು, ನೀವು ಎಲ್ಲಿ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರೋ ನನ್ನನ್ನು, ನಾನು ಹೇಳ್ದೆ ಕೇಳದೆ ಬಂದಿದ್ದಕ್ಕೆ ಅಂತ ತುಂಬಾ ಗಿಲ್ಟ್ ಫೀಲ್ ಆಗ್ತಿತ್ತು. ನೀವು ನನ್ನ ಅಷ್ಟು ಚೆನ್ನಾಗಿ ಕೇರ್ ಮಾಡಿದ್ರಿ, ನಾನು ನೋಡಿದರೆ ನಿಮ್ಗೊಂದು thanks ಕೂಡ ಹೇಳ್ದೆ ಬಂದುಬಿಟ್ಟೆ. ನೀವು ಸರಿಯಾಗಿ ಬೈದಿರ್ತೀರ ಅಂತ ಅಂದ್ಕೊಂಡಿದ್ದೆ. Thanks ರೀ ಇಶಾನಿ, ನನ್ನ ಕ್ಷಮಿಸಿದ್ದಕ್ಕೆ. ನಾನು ಕೂಡ ತುಂಬ ಸಲ ಟ್ರೈ ಮಾಡಿದೆ ನಿಮ್ಮ ಹತ್ರ ಕನ್ಫೆಸ್ ಮಾಡ್ಕೋಬೇಕು ಇದನ್ನೆಲ್ಲ ಅಂತ, ಆದರೆ ಅದಕ್ಕೆ ಸರಿಯಾದ ಸಮಯ ಸಂದರ್ಭ ಸಿಕ್ಕೇ ಇರಲಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಇಶಾನಿ, ಈಗೆಲ್ಲ ಹೇಳಿದ್ರಲ್ವಾ, ನಂಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ ಅಂತ ಹೇಳಿ ಮುಗುಳು ನಗ್ತಾಳೆ. ಯಾಕೆ ಅಂದರೆ ಅವಳಿಗೆ ಮಾತ್ರ ಗೊತ್ತಿರುತ್ತೆ ಅವಳು ಮತ್ತು ಮಂಜು ಸೇರಿಕೊಂಡು ಓಂಕಾರ್ಗೆ ಎಷ್ಟೆಲ್ಲ ಬೈದಿರ್ತಾರೆ ಅಂತ. ಸರಿ ರೀ, ನಾನು ಹೊರಡ್ತೀನಿ, ಲೇಟ್ ಆಗುತ್ತೆ. ನನ್ನ ಫ್ರೆಂಡ್ ಆದಿ ಬೇರೆ ಕಾಲ್ ಮಾಡಿದ್ದಾನೆ, ಆಮೇಲೆ ಜಗಳ ಮಾಡ್ತಾನೆ ಅಂತ ಟೈಮ್ ನೋಡ್ತಾನೆ. ಆಲ್ರೆಡಿ 11 ಗಂಟೆ ಆಗೋಗಿದೆ. ಓ, ತುಂಬಾ ಲೇಟ್ ಆಗಿದೆ. ಜೊತೆಗೆ ಆದಿ ಬೇರೆ 8 ಸಲ ಕಾಲ್ ಮಾಡಿದ್ದಾನೆ, ಅಪ್ಪನೂ ಕಾಲ್ ಮಾಡಿದ್ದಾರೆ, ಇವತ್ತು ನನ್ನ ಕತೆ ಮುಗೀತು ಅಂತ ಹೊರಡೋಕೆ ಸಿದ್ಧ ಆಗ್ತಾನೆ. ಆಗ ಇಶಾನಿ, ಅರೆ ಇಷ್ಟೊಂದು ಲೇಟ್ ಆಗೋಗಿದೆ, ನಿಮ್ಮ ಫ್ರೆಂಡಿಗೆ ಕಾಲ್ ಮಾಡಿ, ಏನೂ ಅರ್ಜೆಂಟ್ ಇಲ್ಲ ಅಂತ ಅಂದರೆ ನೀವು ಬೆಳಗ್ಗೆನೇ ಹೊರಡಿ ಅಂತ ಹೇಳ್ತಾಳೆ. ಅದಕ್ಕೆ ಓಂಕಾರ್, ಬೇಡ ಬೇಡ, ನಿಮ್ಗೆ ಯಾಕೆ ಸುಮ್ಮನೆ ತೊಂದರೆ, ಇಲ್ಲಿಂದ ನನ್ನ ಮನೆ ಬರೀ 30 ನಿಮಿಷ ಆಗುತ್ತೆ ಅಷ್ಟೇ, ನೀವು ಚೆನ್ನಾಗಿ ರೆಸ್ಟ್ ಮಾಡಿ ಅಂತ ಹೇಳಿ ಮನೆಯಿಂದ ಆಚೆ ಬರ್ತಾನೆ. ಆಗ ಇಶಾನಿ, ಸರಿ ಸರಿ ನಾನು ರೆಸ್ಟ್ ಮಾಡ್ತೀನಿ, ಆದರೆ ನೀವು ಲೇಟಾಗಿದೆ ಅಂತ ಫಾಸ್ಟಾಗಿ ಡ್ರೈವ್ ಮಾಡಬೇಡಿ, ಸೇಫಾಗಿ ಹೋಗಿ ಅಂತ ಹೇಳ್ತಾಳೆ. ರಾತ್ರಿ 11 ಗಂಟೆಗೆ ಇಶಾನಿ ಮನೆಯಿಂದ ಹೊರಟಂಥ ಓಂಕಾರ್ ಅವನ ಮನೆ ತಲುಪುವಷ್ಟೊತ್ತಿಗೆ 11:30 ಆಗೋಗಿರುತ್ತೆ. ಮನಸ್ಸು ನಿರಾಳವಾಗಿರುತ್ತೆ. ಜೊತೆಗೆ ತಡರಾತ್ರಿಯೂ ಆಗಿದ್ದ ಕಾರಣ ಮಲಗಿದ ತಕ್ಷಣ ನಿದ್ದೆ ಓಂಕಾರನ ಅಪ್ಪಿಕೊಳ್ಳುತ್ತೆ. ಇತ್ತ ಇಶಾನಿಯ ನೆನಪುಗಳಲ್ಲಿ ಮಂಜಾಗಿದ್ದಂಥ ಓಂಕಾರ್ ಕಡೆಗಿನ ಭಾವನೆಗಳು, ಕಲ್ಪನೆಗಳು ಮತ್ತೆ ಜನ್ಮ ತಾಳುತ್ತವೆ. ಮಾರನೇ ದಿನ, ಎದ್ದೇಳಪ್ಪ ರಾಜ್ಕುಮಾರ, ಇನ್ನೂ ಮಲಗೇ ಇದೆಯಾ, ಟೈಮ್ ಆಗಲೇ 9 ಗಂಟೆ ಆಗಿದೆ ಅಂತ ಆದಿ ಓಂಕಾರ್ನ ಎದ್ದೇಳಿಸ್ತಾನೆ. ಅದಕ್ಕೆ ಓಂಕಾರ್, ಏನೋ ಆದಿ ಇಷ್ಟೊತ್ತಿಗೆ ಕಾಟ ಕೊಡ್ತಿದ್ಯಾ, ನನಗಿನ್ನೂ ನಿದ್ದೆ ಬರ್ತಿದೆ ಅಂತ ರಗ್ ಒಳಗಡೆಯಿಂದನೇ ಆನ್ಸರ್ ಮಾಡ್ತಾನೆ. ಅದಕ್ಕೆ ಆದಿ, ಅದೆಷ್ಟೋ ನಿದ್ದೆ ಮಾಡ್ತೀಯಾ, ಎದ್ದೇಳು ಸಾಕು, ನಿನ್ನ ಜೊತೆ ಸ್ವಲ್ಪ ಮಾತಾಡೋಕಿದೆ ಅಂತ ಹೇಳ್ತಾನೆ. ಅದಕ್ಕೆ ಓಂಕಾರ್, ಯಾಕೋ ಆದಿ ಪ್ಲೀಸ್ ಇನ್ನು 1 ಅವರ್ ಅಷ್ಟೇ ಮಲ್ಕೊಳಕ್ಕೆ ಬಿಡು, ನಾನು ರಾತ್ರಿ ಮಲ್ಕೊಂಡಾಗ ಲೇಟಾಗಿತ್ತು ಗೊತ್ತಾ, ಪ್ಲೀಸ್ let me sleep ಅಂತ ಓಂಕಾರ್ ನಿದ್ದೆಗಣ್ಣಲ್ಲೇ ಹೇಳ್ತಾನೆ.
ಅದು ಸರಿ, ನೀನು ಇದಕ್ಕೆ ಆನ್ಸರ್ ಮಾಡು. ನಿನ್ನೆ ಸಂಜೆ ಎಲ್ಲಿಗೆ ಹೋಗಿದ್ದೆ? ಅಂಕಲ್ ನಿನಗೆ ಕಾಲ್ ಮಾಡಿ ನೀನು ರಿಸೀವ್ ಮಾಡಲಿಲ್ಲ ಅಂತ ನನಗೆ ಮಾಡಿದರು. ನಾನು ಕೂಡ ಅಷ್ಟೊಂದು ಸಲ ಕಾಲ್ ಮಾಡಿದ್ದೀನಿ, ನೀನು ನನ್ನ ಕಾಲ್ ಕೂಡ ರಿಸೀವ್ ಮಾಡಲೇ ಇಲ್ಲ, ಎಲ್ಲಿಗೆ ಹೋಗಿದ್ದೆ ನೀನು ಅಂತ ಕೇಳ್ತಾನೆ. ಅದಕ್ಕೆ ಓಂಕಾರ್, ಓ ಅದಾ, ನಾನು ನಿಂಗೆ ಹೇಳೋದು ಮರ್ತೇ ಹೋದೆ. ನಾನು ಬೆಂಗಳೂರಲ್ಲಿ ಉಳ್ಕೊಂಡಿದ್ದೆ, ನನಗೊಬ್ಬರು ತುಂಬ ಕೇರ್ ಮಾಡಿದರು ಅಂತ ಹೇಳಿದ್ದೆ ಅಲ್ವಾ, ಅವರು ಆಫೀಸ್ ಕೆಲಸದ ಸಲುವಾಗಿ ಮುಂಬೈಗೆ ಬಂದಿದ್ದಾರೆ. ಮೊನ್ನೆ ಅಕಸ್ಮಾತಾಗಿ ಸಿಕ್ಕಿದ್ರು, ಆದರೆ ಸರಿಯಾಗಿ ಮಾತಾಡೋಕ್ಕೆ ಆಗಲಿಲ್ಲ, ಅದಕ್ಕೆ ನೆನ್ನೆ ಮೀಟ್ ಮಾಡೋಣ ಅಂತ ಹೋಗಿದ್ದೆ ಅಂತ ಹೇಳೋ ಅಷ್ಟೊತ್ತಿಗೆ ಓಂಕಾರ್ ನಿದ್ದೆಯಿಂದ ಪೂರ್ತಿಯಾಗಿ ಎಚ್ಚರ ಆಗಿರ್ತಾನೆ. ಬಹುಶಃ ಈಶಾನ್ಯ ನೆನಪೇ ಅವನ ನಿದ್ದೆನ ಓಡಿಸಿರುತ್ತೆ ಅನಿಸುತ್ತೆ. ಓಂಕಾರ್ ಪಟ್ಟಂತ ಎದ್ದು ಕೂತಿದ್ದು ನೋಡಿ ಆಶ್ಚರ್ಯದಿಂದ ಆದಿ, ಓಕೆ, ಅವ್ರನ್ನ ಮೀಟ್ ಮಾಡಿ ಎಷ್ಟೊತ್ತಿಗೆ ವಾಪಸ್ ಬಂದೆ ಅಂತ ಕೇಳ್ತಾನೆ. ಅದಕ್ಕೆ ಓಂಕಾರ್, ರಾತ್ರಿ 11:30 ಆಗೋಗಿತ್ತು ಕಣೋ ಅಂತ ಹೇಳ್ತಾನೆ. ಅದಕ್ಕೆ ಆದಿ, ಅಷ್ಟೊಂದು ಲೇಟ್ ಯಾಕೆ, ಒಂದು thanks ಹೇಳಿ ಕಾಫಿ ಕುಡಿದು ಬರೋಕೆ ಅಂತ ಕುತೂಹಲದಿಂದ ಕೇಳ್ತಾನೆ. ಅದಕ್ಕೆ ಓಂಕಾರ್, ಅರೇ ಅವ್ರ ಜೊತೆ ಮಾತಾಡ್ತಾ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಆದಿ, ಅದು ಎಷ್ಟು ಬೇಗ ನಾನು 5 ಗಂಟೆಗೆ ಹೋಗಿದ್ನಾ, ನಾವು ಅದು ಇದು ಅಂತ ಮಾತಾಡಿ ಟೈಮ್ ನೋಡೋ ಅಷ್ಟೊತ್ತಿಗೆ 11 ಗಂಟೆ ಆಗೋಗಿದೆ, ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ನನಗೆ ಅಂತ ಹೇಳ್ತಾನೆ. ಅದಕ್ಕೆ ಆದಿ ಇದನ್ನು, ಸರಿ ಸರಿ ಅದೆಲ್ಲ ಆಮೇಲೆ ಮಾತಾಡೋಣ, ಫ್ರೆಶ್ ಅಪ್ ಆಗಿ ಬಾ, ಟಿಫನ್ ಮಾಡೋಣ ಅಂತ ಹೇಳ್ತಾನೆ. ಅದಕ್ಕೆ ಓಂಕಾರ್, ಇಷ್ಟೊತ್ತಿಗೇನಾ ಅಂತ ಕೇಳ್ತಾನೆ. ಅದಕ್ಕೆ ಆದಿ ಇದನ್ನು, ಟೈಮ್ ನೋಡು, ಆಗಲೇ 9 ಗಂಟೆ ಆಗಿದೆ, ಇನ್ ಟೈಮಿಗೆ ಬನ್ನಿ ಅಂತ ನಿಮ್ಮ ಡೈರೆಕ್ಟ್ರು ಬೇರೆ ಮೆಸೇಜ್ ಹಾಕಿದ್ದಾನೆ, ಬೇಗ ಬಾ ಟೈಮ್ ಆಗುತ್ತೆ ಅಂತ ಆದಿ ಗೊಣಗ್ತಾನೆ. ಅದಕ್ಕೆ ಓಂಕಾರ್, ಹ್ಞೂ ಸರಿ ಆಯಿತು ಬಿಡು, ಸ್ನಾನ ಮಾಡ್ಕೊಂಬರ್ತೀನಿ ಇರು ಅಂತ ಬಾತ್ರೂಮಿಗೆ ಹೋಗ್ತಾನೆ. ಬೆಳಗ್ಗೆಯಿಂದ ಶೂಟಿಂಗ್ನಲ್ಲಿ ಬ್ಯುಸಿ ಆಗಿದ್ರೂ ಸಂಜೆ ಯಾವಾಗಾಗುತ್ತೆ ಅಂತ ಓಂಕಾರ್ ಕಾಯ್ತಾ ಇರ್ತಾನೆ. ಶೂಟಿಂಗ್ನಲ್ಲಿ ಕೂಡ ಅವಸರ ಅವಸರ ಅನ್ನೋ ಥರ ಆಡ್ತಿರ್ತಾನೆ. ಡೈಲಾಗ್ ಸರಿಯಾಗಿ ಡೆಲಿವರ್ ಮಾಡ್ತಿರಲ್ಲ, ಎಕ್ಸ್ಪ್ರೆಷನ್ಸ್ ಕೊಡಲ್ಲ, ಅವನ ಮೂಡ್ ಬೇರೆ ಕಡೆಯೇ ಇರುತ್ತೆ, ಅವನ ತಲೆ ಒಂಥರ ಡಿಫ್ರೆಂಟ್ ಲೋಕದಲ್ಲೇ ತೇಲ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಪದೇ ಪದೇ ಟೈಮ್ ನೋಡೋದು, ಆ ಕಡೆ ಈ ಕಡೆ ಓಡಾಡೋದು, ಯಾರೇ ಅವನನ್ನು ನೋಡಿದ್ರೂ ಅವನೆಲ್ಲೋ ಅರ್ಜೆಂಟಲ್ಲಿ ಹೋಗಬೇಕು ಅನ್ನೋ ಥರನೇ ಗೊತ್ತಾಗ್ತಿರುತ್ತೆ ಕ್ಲಿಯರಾಗಿ. ಹಾಗಿರುತ್ತೆ ಅವನ ಬಿಹೇವಿಯರ್ ಅವತ್ತು. ಈ ಪ್ರೀತಿ ಎಲ್ಲ ಬೇಡ, ಮನೇಲಿ ಇದಕ್ಕೆಲ್ಲ ಒಪ್ಕೊಳ್ಳೋದಿಲ್ಲ. ಜೊತೆಗೆ ಓಂಕಾರ್ ಲೈಫ್ ಮತ್ತು ನನ್ನ ಲೈಫ್ ತುಂಬಾ ಡಿಫ್ರೆಂಟು, ನಾವು ಒಟ್ಟಿಗೆ ಲೈಫ್ ಶೇರ್ ಮಾಡ್ಕೊಳ್ಳೋದು ಸಾಧ್ಯನೇ ಇಲ್ಲ ಅಂತ ತನಗೆ ತಾನೇ ಹೇಳ್ಕೊಳ್ತಿದ್ದಂಥ ಈಶಾನ್ಯ ಮೈಂಡ್ ಕೂಡ ಓಂಕಾರ್ನ ಭೇಟಿ ಮತ್ತು ಮಾತಿನ ಸಲುಗೆಯಿಂದ ಪದೇ ಪದೇ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಜೊತೆಗೆ ಅವರಿಬ್ಬರ ಜೀವನದ ಬಗ್ಗೆ ಹಲವಾರು ಇಮ್ಯಾಜಿನೇಷನ್ಸ್ ಕೂಡ ಮಾಡ್ತಾ ಇರುತ್ತೆ.
ಈಗ ಇಶಾನಿ ಯಾವುದೇ ಥರ ಕನ್ಫ್ಯೂಷನ್ ಇಲ್ಲದೇ ಓಂಕಾರ್ನ ಮುಕ್ತವಾಗಿ ಪ್ರೀತಿಸ್ತಾಳ? ಇನ್ನೊಂದು ಕಡೆ ಓಂಕಾರ್ಗೆ ಇಶಾನಿ ಮೇಲೆ ಇರೋದು ಬರೀ ಅಭಿಮಾನ, ಗೌರವ ಅಷ್ಟೇನಾ? ಬರೀ ಅಭಿಮಾನ ಅನ್ನೋದಾದರೆ ಅವನು ಯಾಕೆ ಇಶಾನಿನ ಮೀಟ್ ಮಾಡೋಕ್ಕೆ ಮತ್ತು ಅವಳ ಜೊತೆ ಮಾತಾಡೋಕ್ಕೆ ಇಷ್ಟೊಂದು ಆತುರಿತಾ ಇದ್ದಾನೆ? ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ನೀವು ಮುಂದಿನ ಎಪಿಸೋಡ್ನ ಮಿಸ್ ಮಾಡ್ದಂಗೆ ಓದಬೇಕು ಅಥವಾ ಕೇಳಬೇಕು. ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.